ಒಂದು ಕುಂಬೆ ವಾಟರ್ ಫಾಲ್ಸ್ಗೆ ಹೋಗ್ಬೇಕಂದ್ರೆ ಈ ಒಂದು ಗುಡ್ಡ ದಾಟ್ಕೊಂಡು ಹೋಗ್ಬೇಕು. ಗುಡ್ಡ ದಾಟ್ಕೊಂಡು ಹೋಗ್ಬೇಕಂದ್ರೆ ಏನು ಮಾಡಬೇಕು, ಒಂದು ಟನಲ್ ಇದೆ, ಅದೊಂದು ಡ್ರೀಮ್ ಟನಲ್. ಅದು ಅದರೊಳಗಡೆ ಹೋಗೋಣ ಬನ್ನಿ, ತೋರಿಸ್ತೀನಿ. ಫೈನಲ್ಲಿ ಯಾವ ಒಂದು ಟನಲ್ನ ಕ್ರಾಸ್ ಮಾಡಿದ್ದಾಯ್ತು. ಮೇನ್ ವ್ಯೂ ಆದಂತಹ ಕುಂಬೆ ವಾಟರ್ ಫಾಲ್ಸ್ನ ಒಂದು ಮೇನ್ ವ್ಯೂ. ಇದೇನು ಅಷ್ಟು ರಿಸ್ಕಿ ಇಲ್ಲ, ಹೋಗೋಣ ಬನ್ನಿ. ಹೆಲ್ಮೆಟ್ ಹಾಕೊಂಡೇ ಬಂದ್ಬಿಟ್ಟೆ, ಏನಾಗ್ಬೇಕು, ಸೇಫರ್ ಸೈಡ್ ಇರಲಿ ಅಂತೇಳಿ. ಎಷ್ಟು ರಿಸ್ಕ್ ಐತಲ್ಲೋ ಮರ.
ನೋಡಿ, ಕಾಣಿಸ್ತಾ ಇದೆ falls. Finally Kumbhe water fall ಹತ್ರ ಬಂದಿದ್ದೀನಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದೇ ಒಂದು ಕುಂಬೆ ವಾಟರ್ ಫಾಲ್ ಅಂತ. ವಾವ್, ಸಖತ್ತಾಗಿದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಆಲ್ರೆಡಿ ಮಳೆ ಬರ್ತಾ ಇದೆ, ಕಾಲೆಲ್ಲ ಸ್ಲಿಪ್ ಆಗ್ತಾ ಇದಾವೆ. ಈ ಥರ ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ ಹೊಸ ಹೊಸ ಪ್ಲೇಸ್ನ. ನೀವು ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Bye friends, take care, enjoy, see you in next vlog.